ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಗುರು ಸಿಕ್ಕಿದ ಮೇಲೆ ಎಲ್ಲ ದೇವರು ದೇವತೆಗಳು ನಿನ್ನ ಬಳಿ ಬರುತ್ತಾರೆ. ಹಲವಾರು ದೇವರು ದೇವತೆಗಳ ದರ್ಶನವಾಗುತ್ತದೆ. ನಿನಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನಲ್ಲಿರುವ ಬಲಹೀನತೆಗಳನ್ನು ಸೋಲಿಸುವ ಸಮಯವು ಬಂದಿದೆ. ನಿನಗೋಸ್ಕರವೇ ನಾನು ನನ್ನ ಲೀಲೆಗಳನ್ನು ನಡೆಸುತ್ತಿದ್ದೇನೆ. ನನ್ನಲ್ಲಿ ಶರಣಾಗು. ನಿನ್ನ ಪರವಾಗಿ ಎಲ್ಲ ಆಗುತ್ತದೆ ಎಂದು ನನಗೆ ತಿಳಿದಿದೆ. ನೀನು ತಿಳಿದುಕೊಳ್ಳುವ ಸಮಯ ಬರುತ್ತದೆ. ಪವಾಡಗಳಾಗುತ್ತವೆ. ನಿನ್ನ ಸಾಯಿಗೆ ನಿನ್ನ ಮೌನವೂ ಅರ್ಥವಾಗುತ್ತದೆ. ಮೌನದಲ್ಲಡಗಿರುವ ಭಾವನೆಗಳೂ ಅರ್ಥವಾಗುತ್ತದೆ. ನಿನ್ನ ಭಾವನೆಗಳನ್ನು ನೀನು ಶಬ್ದಗಳಲ್ಲಿಯೇ ವ್ಯಕ್ತಪಡಿಸಬೇಕೆಂದಿಲ್ಲ. ತಡೆಗಳನ್ನು ಕಂಡು ಬೇಸರಗೊಳ್ಳದೆ ತಡೆಗಳು ನಿನಗೆ ಕಲಿಸುತ್ತಿರುವುದೇನೆಂದು ಯೋಚಿಸು. ತಡೆಗಳು ಬರುವುದು ಹೋಗಲೆಂದೇ. ಸಕಾರಾತ್ಮಕತೆಯಿಂದ ನಾನಿದ್ದೇನೆ ಎನ್ನುವ ನಂಬಿಕೆಯಿಂದ ನೀನು ಜೀವನದ ಎಲ್ಲ ತಡೆಗಳನ್ನು ಮಾಯವಾಗಿಸಬಹುದು. ನೀನು ಸಾಯಿಯ ಮಗು. ನಿನ್ನಲ್ಲಿರುವುದು ಸಾಯಿ ಶಕ್ತಿ. ನೀನು ಸಾಯಿ ಶಕ್ತಿಶಾಲಿ. ನನ್ನ ಮಗುವೇ, ನಿನಗೆ ಜನರು ನೀಡಿರುವ ಹೆಸರು ಏನೇ ಆಗಿರಲಿ, ನೀನು ಸಾಯಿ ಶಕ್ತಿಶಾಲಿ ಎಂಬುದು ಮಾತ್ರವೇ ನಿನಗೆ ನೆನಪಿರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.